Hi friends, welcome to my YouTube channel. Continuation video ಆಗಿರುತ್ತೆ. ಸೊ ಹುಬ್ಳಿಲಿ ಬಂದು ಅವ್ರ ಫ್ರೆಂಡ್ ಮನೇಲಿ ಅಲ್ಲೇ ಸ್ನಾನ ಮಾಡಿ ರೆಡಿ ಮಾಡಿ ರೆಡಿ ಆಗಿದ್ದಾಗಿದೆ. ಸೊ ಫಸ್ಟು ದೇವಸ್ಥಾನಕ್ಕೆ ಬಂದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ.
ಅವತ್ತು ಬರೋದು.
ನೋಡ್ಬೋದು.
ಈಗ.
ಸೊ ದೇವಸ್ಥಾನಕ್ಕೆ ಬಂದು ತುಂಬ ವಿಶಾಲವಾಗೈತೆ. ದೇವಸ್ಥಾನ ಫಸ್ಟ್ ಬಂದು ಸ್ನಾನ ಮಾಡಿ ಈಗ ಉಣಕಲ್ ಕೆರೆಗೆ ಹೋಗ್ತೀವಿ. ಅಲ್ಲಿಂದ ಸಿದ್ಧಾರೂಢ ಮಠ ಅಲ್ಲಿಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಮತ್ತೆ ಬಂದು ಆಂಟಿಯರ್ ನೆಂಟ್ರದ್ದು ಮನೆಯಲ್ಲಿ ಉಳ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಬಂದು ಮತ್ತೆ ಟ್ರೈನ್ ಹತ್ಬೇಕು. ಇಷ್ಟೆಲ್ಲ ಒಂದು ದಿನದಲ್ಲಿ ಮಾಡ್ಬೇಕು ನಾವು. <laughs> ಸೊ ಬನ್ನಿ ಹೋಗೋಣ. ಎಷ್ಟು ನೀಟಾಗಿದೆ ಅಲ್ವಾ ದೇವಸ್ಥಾನ, ಎಷ್ಟು ನೀಟಾಗಿದೆ. ನಾನು ಎಲ್ಲೋದ್ರೂ ಜಾಸ್ತಿ ಹೂವಿನ ಗಿಡನೇ ನೋಡೋದು. ಚೆನ್ನಾಗಿದೆ ದೇವಸ್ಥಾನ. ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಹ್ಞೂ ಕಚ್ಕಿಚ್ಚುತ್ತ ಏನೋ ಆ ರೇಂಜಿಗೆ ಐತೆ. ನಾನೇನ ಈಗ ಎಷ್ಟಪ್ಪ ಇದೆ ನೋಡಿಲಿ. ಗೆಬ್ರು ಬಿಡ್ಬೇಕು. ಆಟೋ ಕಾದು ಕಾದು ಯಾರೋ ಬರ್ತಾರೆ ಅಂದರು. ಮಿನಿಮಮ್ ಅಂದ್ರು ತ್ರೀ ಅವರ್ಸಿಂದ ಕಾಯ್ತಿದ್ವಿ, ಯಾರು ಬರಲಿಲ್ಲ. ಅದಕ್ಕೆ ಮುಂದೆ ವಾ ನೋಡ್ಬಿಟ್ಟು ಬೇರೆ ಆಟೋ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಅವಾಗ ಬರ್ತೀವಿ ಇವಾಗ ಬರ್ತೀವಿ ಅಂತ ಬರಲೇ ಇಲ್ಲ ಕಡೆಗೂ ಆಟೋದವರು. ಅವ್ರು ಯಾವ ಬಾಡಿಗೆಗೆ ಹೋಗ್ಯಾರು. ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ, ಯಾವ್ದಾದ್ರು ಬೇರೆ ಆಟ ಹಿಡಿಯ.
ನಾವು ಬರಬೇಕಾದ್ರೆ ಚೆನ್ನಾಗೇ ಬಿಸಿಲಿತ್ತು, ಬರೋಷ್ಟೊತ್ತಿಗೆ ಆಲೇ ಮಳೆನೇ ಬಂದುಬಿಡ್ತು. ಸೊ ನೆನ್ಕೊಂಡು ಬಂದು ಸ್ಟಾರ್ಟಿಂಗ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ದೇವಸ್ಥಾನಕ್ಕೆ ಬಂದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಮಳೆ ಚೆನ್ನಾಗೇ ಬರ್ತು ಅಲ್ಲಿ. ಇದೇ ಸಿದ್ಧಾರೂಢ ಮಠ, ಹುಬ್ಳಿಲಿ ತುಂಬ ಫೇಮಸ್ಸು. ಎಲ್ಲರೂ ಸಾಮಾನ್ಯವಾಗಿ ದೇವ್ರ ಈ ಸಿದ್ಧಾರೂಢ ಮಠದಲ್ಲಿ ಬಂದು ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ದರ್ಶನ ಮಾಡೋದಕ್ಕೆ ನಾವೇನು ಕ್ಯೂನಲ್ಲಿ ನಿಂತ್ಕೊಳ್ಳಿಲ್ಲ. ಸೊ ಇಲ್ಲೇ ನಿಂತ್ಕೊಂಡು ನೋಡ್ದು, ತುಂಬ ರಶ್ ಇತ್ತು.
ಅಯ್ಯಪ್ಪ, ಎಷ್ಟು ಜನ ಇದ್ರಲ್ಲ. ಆ ಕ್ಯೂನಲ್ಲಿ ಬರೋದ
ನಾನ್ ಇಷ್ಟೊಂದು ರೇಟ್ ಮಾಡಿದ್ಬಿಟ್ರಿ, ಇನ್ನೇನ್ ಮತ್ತೆ?
ಇಲ್ಲ, ನಂಗೇನು ಸೆಕೆ ಆಗ್ಲಿಲ್ಲ. ಪ್ರಸಾದದಿಂದಾಯ್ತು. ಈಗ ಮತ್ತೆ ಮಾರ್ಕೆಟ್ ಮಾರ್ಕೆಟಿಗೆ ಹೋಗ್ತಾರಂತೆ. ಮಾರ್ಕೆಟಿಗೆ ಹೋಗ್ಬಿಟ್ಟು ಅದು ಏನೇನ್ ಶಾಪಿಂಗ್ ಮಾಡ್ತೀವೋ ಏನೇನ್ ತಾತೀವೋ ಗೊತ್ತಿಲ್ಲ. ಒಂದ್ ನಿಮಿಷ ಬಿಸಿಲಿತ್ತು, ಪಟ್ ಅಂತ ಮಳೆ ಬಂತು. ಇಲ್ಲೆಲ್ಲ ನೀರ್ ನಿಂತ್ಕೊಂಡ್ಬಿಟ್ಟು ಗಲೀಜು. ಆಂಟಿ, ಇದು ಸಿದ್ಧಾರೂಢ ಮಠ ಇಡೀ ಹುಬ್ಳಿಗೆ ಫೇಮಸ್ ಅಲ್ಲ? ಫೇಮಸ್.
ರೈಲ್ವೆ ಸ್ಟೇಷನ್ಗೆ ಸಿದ್ಧಾರೂಢ ರೈಲ್ವೆ ಸ್ಟೇಷನ್ ಅಂತ ಹೇಳ್ತಾರೆ.
ಮಳೆ ಬಂದು ಹೋಗಿದೆ. ಎಷ್ಟು ಜನ ಇದ್ದಾರೆ ನೋಡಲ್ಲಿ. ಈಗ ಒಂದ್ ಸ್ವಲ್ಪ ಜನ ಕಮ್ಮಿ ಆದ್ರೆ, ನಾವು ಬಂದ ತಕ್ಷಣ ಸಿಕ್ಕಾಪಟ್ಟೆ ಜನ ಇದ್ರು. ಅಲ್ಲಲ್ಲೇ
ಮಧ್ಯಾಹ್ನ ಎರಡು ಗಂಟೆ.
ಪಿತಿ ಪಿತಿ ಅಂತ ಅವ್ರೆ, ನೊಣ ನೊಣತ್ತಾರ, ಸಿಕ್ಕಾಪಟ್ಟೆ ಜನ. ಇದು ಬಂದು ಕೈಲಾಸ ಮಂಟಪ, ಸೂಪರ್ ಆಗೈತೆ.
ಬಾ ಇಲ್ಲಿ.
ಗುರುನಾಥಾರೂಢ ಸ್ವಾಮಿ ಸಮಾಧಿ ಮಂದಿರ. ಲೈಟಿಂಗ್ಸ್ ಹಾಕ್ದಾಗ ಸಖತ್ತಾಗಿ ಕಾಣುತ್ತೆ. ಲೈಟಿಂಗ್ಸ್ ಅಂದ್ರೆ ಬಲ್ಬ್ ಎಲ್ಲನೂ ಬಲ್ಬ್ ಎಲ್ಲನೂ ಹಾಕೋರಲ್ಲ, ಲೈಟಿಂಗ್ಸ್ ಸಖತ್ತಾಗಿ ಕಾಣುತ್ತೆ. ಕೈಲಾಸ ಮಂಟಪ ಆ ಕಡೆ ಈ ಕಡೆ ಒಳ್ಳೆ ಹೆಂಗಿದೆ ಅಲ್ಲ ನೋಡ್ರಿ, ಸಾಕಾಗೋಯ್ತು, ಅಷ್ಟು ಚೆನ್ನಾಗಿದೆ.
ಚೆನ್ನಾಗ್ ಕಾಣ್ತೈತೆ.
ಅದು ಹೆಂಗ್ ಕಾಣಿಸ್ತಿದೆ ದೂರಕ್ಕೆ ಅಂದ್ರೆ ಫೋಟೋಗೆ ಅಷ್ಟು ಕ್ಲಾರಿಟಿ ಇಲ್ಲ, ಫೋಟೋಗೆ ಅಷ್ಟು ಕ್ಲಾರಿಟಿ ಇಲ್ಲ, ಸಾಕಾಗಿ ಕಾಣಿಸ್ತೈತೆ ಇದು. ನೋಡ್ರಿ, ಸಾಕಾಗೈತೆ. ಏನ್ ಮಾಡ್ತಿದ್ದಾರೆ ನನಗೆ ಅಷ್ಟು ಗೊತ್ತಿಲ್ಲ. ಮೇಲ್ಗಡೆ ರೂಮ್ಗಳು, ಇವೆಲ್ಲ ರೂಮ್ಗಳು, ಇವು ರೂಮ್ ಇದಾವ.
ನಾನು ಆಯರ್ ಮಾಡ್ತೀನಿ.
ಶಾಪಿಂಗಿಗೆ ಕರ್ಕೊಂಬಂದಿದ್ದಾರೆ, ಶಾಪಿಂಗ್ ಮಾಡ್ತಾ ಇದ್ದಾರೆ.
ಏ ತಗೊಂಬೆ.
ನಾನಂತೂ ಏನೂ ತಗೊಂಡಿಲ್ಲ, ಏನು ತಗೋಬೇಕು ಅಂತನೂ ಅನ್ನಿಸ್ತಿಲ್ಲ. ಎಲ್ಲ ಅಲ್ಲೇ ಸಿಗ್ತವೆ, ನುಗ್ಗಿಳಿಲೇ ಸಿಗ್ತವೆ ಎಲ್ಲ.
ಹಾ, ಬೇಕ. ಏ, ಇದು ತಗೊಳ್ಳೆ.
ಇದು ತಗೊಳ್ಳೆ. ಒಲೆ ಬೇಕವಲ್ಲವೇ? ಡಮ್ ಡಮ್ಮ ಇಲ್ಲ, ಇದು ಡಮ್ ಡಮ್ ಹಪ್ಪಳ ಎಲ್ಲ. ಏನಂತೆ ಆಗ ನಮ್ಗೆ ಇವೇ.
ಹಾ, ಅವಾಗ ಅವೇ ಬರ್ತಿದ್ದು ಜಾಸ್ತಿ, ಅವಾಗೆ ತಾತಿದ್ದು. ಇಯರಿಂಗ್ಸ್ ಇದ್ದಾವೆ.
ನೂರು ರೂಪಾಯಿ ಡಜನ್.
ಡಜನ್ ನೂರು ರೂಪಾಯಿ.
सिंगल दिखा दिया।
ಯಾವ ಕಲರ್ ತಗೊಳ್ಳೋದು?
कौन से पैटर्न ये शर्ट आता है व्हाइट में, साइज तुम्हारा
ಅದು ಬೇಡ, ಸೈಜ್ ಹಾಕೋಣ.
ಗಾಜಿನವೆಲ್ವಾ?
ಆಂಟಿ, ಸೈಜ್ ನೋಡ್ತೀನಿ, ಸೈಜ್ ಸಿಗಲ್ಲ ನನಗೆ.
ಆ ಸೈಜ್ ಸಣ್ಣ ಬರ್ತದೆ, ಇದು ಆ ಸೈಜ್.
ಇದು ಅದು
ಅಲ್ಲೈತ್ ನೋಡ, ಪಿಂಕ್ ಐತಿ ಅಲ್ಲಿ.
ನಾನು ಡಜನ್ ತಗೋತೀನಿ.
ನೂರು ರೂಪಾಯಿ.
ಇದು ಚಿಕ್ಕದಿಲ್ವಾ? ಲಾಸ್ಟ್ ಇದು ಇದೆ, ಈ ಸೈಜ್.
ಹ್ಞೂ, ಮುಂದಿಂದ ಅನ್ಸುತ್ತೆ.
ಒಂದು ಡಜನ್ ಎಲ್ಲ ನಿಂತದ್ಯಾ ನೋಡ್ತಾ.
ಲೂಸ್ ಇದಾಗುತ್ತೆ, ಟೈಟ್ ಆಗುತ್ತೆ.
ಬಾಯ್ ಸೈಡ್ ಮಾಡ.
ಆಂಟಿಯರ್ ತರಕಾರಿ ತಾತವ್ರೆ, ನಾವು ಯಾವ್ಯಾವ ತರಕಾರಿ ಇದೀವಿ
ತರಕಾರಿ ಗೊತ್ತಿಲ್ಲ ನಮ್ಗೆ ಒಂದು.
ಹೆಸರೇ ಗೊತ್ತಿಲ್ಲ. ಎಂತದ ಕರ್ಜಿಕಾಯಿ ತರಕಾರಿ. ನಾನು ಇದೇ ಫಸ್ಟ್ ಟೈಮ್ ಕರ್ಜಿಕಾಯಿ ತರಕಾರಿ ಕೇಳ್ತಾ ಇರೋದು.
ಆಮೇಲೆ ಜವಾರಿ ಕ್ಯಾಪ್ಸಿಕಮ್ಮು.
ಆಮೇಲೆ ಇದು ಎಂಥದಂತೂ ಕ್ಯಾಪ್ಸಿಕಮ್ ಅಲ್ಲ, ಅದು ಜವಾರಿಕಾಯಿ. ಅದು ಎಂಥದೋ ಕಾಯಿ ಅಂತೆ, ಸಿಕ್ಕಾಪಟ್ಟೆ ಖಾರ ಇರುತ್ತಂತೆ ಅದು. ಆಮೇಲೆ ಇದು ತೂಕಕ್ಕೆ ಹಾಕಿರೋದು, ಇದು ಸೌತೆಕಾಯಿ,
ಸೌತೆಕಾಯಿ, ಇದು ಹುಬ್ಳಿ ಸೌತೆಕಾಯಿ.
ಹುಬ್ಳಿ ಸೌತೆಕಾಯಿ ತರಕಾರಿ ಅಂಗಡಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಸೊಪ್ಪು ಐತೆ, ಏನ್ ಗಮ್ ಅಂತ ಐತೆ ಅಂತ.
ತಿನ್ನಕ
ಈರುಳ್ಳಿ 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 ಕಾವು.
ಏ ನಂಗೆ ಗೊತ್ತಿಲ್ಲ, ನನ್ ಹಂಗ ಅನ್ಕೊಂಡಿದೀನಿ.
ಈರುಳ್ಳಿ ತರ ಕಾಣ್ತೈತೆ, ಬಿಳ ಈರುಳ್ಳಿ ತರ ಕಾಣ್ತೈತೆ.
ಹ್ಮ್, ಈರುಳ್ಳಿ ಕಾವಿ ಅನ್ಕೊಂಡಿನಿ.
ಚೆನ್ನಾಗೈತಾ?
ಮುರಿ.
ಶಕ್ತಿ ಎಲ್ಲಾನು ಮರೀರಿ.
ಅಯ್ಯೋ, ನಿನಗೆ ಮುಟ್ಟ.
ಎಷ್ಟೆಷ್ಟು ಬಂತು ಇಲ್ಲಿ ನೋಡ್ರಿ, ಇದು ಎಂತದ?
ಸೌತೆಕಾಯಿ.
ಸೌತೆಕಾಯಿ. ಯಾರ ರೇಂಜಿಗೆ ಸೌತೆಕಾಯಿ? ಹ್ಮ್ ನಮ್ ಕಡೆ ಮೆಣಸಿನ ಸೌತೆಕಾಯಿ ಬರುತ್ತೆ ಈ ತರ.
ಸೌತೆಕಾಯಿ ಬರೋದಲ್ಲ.
ಹ್ಮ್ ತರಕಾರಿ. ಹ್ಮ್ ನಂಗಂತೂ ಗೊತ್ತಿಲ್ಲ, ಇನ್ನೂ ಆಟದ ಆಣ್ ಮುಗ್ದಿಲ್ಲ. ಇನ್ನೂ ಅಂತ ಇದಾರ ನೀವು ಊರಿಗೆ ತರಕಾರಿನ.
ಕಡಲೆಕಾಯಿ ಎಷ್ಟೆಷ್ಟಪ್ಪ ನೋಡು ಈ ಕಡೆ.
ಶುಂಠಿ ಕಂಡಂಗ ಕಾಣ್ತವೆ.
ಶುಂಠಿ ಏನ್ ಕಡೆ ನಾನು ಅಷ್ಟೆಷ್ಟು ದಪ್ಪ ಇದಾವೆ ಕಡಲೆಕಾಯಿ. ಎಷ್ಟಂತ ಕೇಳು.
ತಿಂತೀಯಾ?
ಬಿಳ ಬಟಾಣಿನಾ?
ಬಟಾಣಿ ಕಳೆ ಇರ್ಬೇಕು.
ಅದು ಬಟಾಣಿ. ಇದು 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 ಅದು ತೊಗರಿ ಬೇಳೆನಾ ಆಂಟಿ?
ಇದು ಬಟಾಣಿನೇ.
ಇದು
ಇದು ನಾ ತೊಗರಿ ಬೇಳೆದು ನುಚ್ಚು.
ತೊಗರಿ, ತೊಗರಿ ಬೇಳೆ ನುಚ್ಚು ನಮ್ಮ ಥರನೇ ಇದೆ ಇದು. ಕಡಲೆಕಾಳು. ಇದು ಬಟಾಣಿನಾ? ಇದೆಂತದು
ಅದೇ ಸಣ್ಣ ಬಟಾಣಿ.
ಇದು? ಏ ನಮ್ಮ ಕಡೆ ಹೆಸ್ರು ಕಾಳು ಇರ್ತದೆ.
ಹಾ, ಅದೇ ನಾ ತಂದಿದ್ದು. ಇದು ನೆನೆ ಹಾಕಿರ್ತೇನೆ ನಾ.
ಹಾ,
ಹ್ಮ್ ನೆನೆ ಪಲ್ಯ ಮಾಡ್ಕೋತೀವಲ್ಲ.
ಅಲ್ಲಿ ಬಿಳೆ ಅವರೆಕಾಳು ನೋಡಲ್ಲಿ,
ಎಲ್ಲವೇ
ಅಣ್ಣ,
ಅಲ್ಲಿ ಬಿಳೆ ಅವರೆ
ಹಾ
ಇವು ಜವಾರಿ ತೊಗರಿ ಬೇಳೆ ನುಚ್ಚೇನವ?
ವೆರೈಟಿ ವೆರೈಟಿ ಐತೆ.
ಒಂದ್ ಅರ್ಧ ಪಾವ್ ಕೊಡಿ ಇವನ್ನ.
ಇದೊಂಥರ
ನಾಟಿ ಮಡಿಕೆ ಕಾಳು ಅಲ್ಲದು ಕಲ್ಲಾಗಿದ್ದು ಕಲ್ಲಾಗಿದ್ದು
ಅಲ್ಲೇ ಅದಾವ ನೋಡು. ಇವು ನೋಡು.
ಬಿಳ ಬಟಾಣಿ, ಅವರೆ, ತೊಗರಿ, ಅಗಸೆ ಬೀಜ.
ಅಗಸಿ ಕಾಳು, ಅಗಸಿ ಬೀಜ.
ಅಗಸೆ ಬೀಜ, ಏ ಅಗಸೆ ಬೀಜ ನಮ್ಮ ಕಡೆ ಸಿಗುತ್ತೆ. ಇದು ಬಿಳ ಅವರೆಕಾಳು, ಜೋಳ.
ಜೋಳ ಇವು, ಇದು ರೊಟ್ಟಿ ಜೋಳ ಇವು.
ಜೋಳ ಹೆಂಗೆ ಅವು? ಮೆಂತ್ಯ, ಅವು ಹೆಸ್ರು ಕಾಳು, ಅವು ಎಳ್ಳು, ಕಡಲೆ. ಇದು ಅದು ಉಂಡ್ಗಡ್ಲೆ, ಇದು ಕಡಲೆ, ಇದು ಕಡಲೆ ಬೀಜ, ಹುಚ್ಚೆಳ್ಳು.
ಅಣ್ಣ, ಇದು ಜವಾರಿ ತೊಗರಿ ಇವು.
ಆಶ್ಚರ್ಯ ಅಂದ್ರೆ ಇದು ಬಟಾಣಿ ಅಂದ್ರಲ್ಲ, ಇದು ಬಟಾಣಿ.
ಕೆಜಿ ಮಡಕಿ ಕೊಡು.
ಈ ಬಟಾಣಿ ನಂಗೆ ಕಾಣಂಗಿಲ್ಲ. ವೆರೈಟಿ ವೆರೈಟಿ ಕಾಳು ಇಷ್ಟೆಲ್ಲ.
ಅವ್ರಿಕಾಳು ಕೊಡಿ ಇವನ್ನ ಒಂದು ಅರ್ಧ ಪಾವ್.
ನೂರು ರೂಪಾಯಿ.
ಸಿದ್ಧಾರೂಢ ಫೋಟೋ ಇಟ್ಟಿರು ಇಲ್ಲಿ.
ಎಲ್ಲವೇ
ಇಲ್ಲಿ ಎಲ್ಲಾ ಅಂಗಡಿಲೂ ಈ ತರ ಫೋಟೋ ಇಟ್ಟೇ ಇಟ್ಟಿರ್ತಾರಂತೆ. ಹುಬ್ಳಿಯಾಗ ಫೇಮಸ್ ಇದು.
ಹುಳಿಕಾಳು ಹೆಂಗ್ರಿ ಇದು? ಏನ್ ಕೇಳಿ ಏನ್ ನೋಡಿದ್ಯ ಅಂತಾರೆ, ನೀನ್ ಏನ್ ಮಾಡ್ಕೊ ಕೇಳಲ್ಲ.
ಅಲ್ಲ, ಹೇಳೋದ್ಕಿಂತ ತೋಡೋದು.
ಬಾ, ಅವು ಬರೋ ಮಟ್ಟ ನಾವು.
ಹಾ, ಬರೋ ಮಟ್ಟ ನಾನು ತೋರಿಸ್ತೀನಿ.
ಇಲ್ಲೆಲ್ಲ ನೀರು ಇತ್ತು, ಕಾಲ್ ಪಾಲ್ ತೊಳ್ಕೊ.
ಚಪ್ಪಲಿ ಬಿಡ್ಬೇಕಲ್ಲ.
ಇಲ್ಲೆಲ್ಲ ಬರ್ರಿ, ಕಾಲ್ ತೊಳ್ಕೊಂಡ್.
ಶ್ರೀ ಸಾಯಿ ರುದ್ರಾಶ್ರಮ ಕ್ಲೀನ್ ಮಾಡ್ತಾವ್ರೆ, ಬಿಡ್ತಾರ ಇಲ್ವೋ ಗೊತ್ತಿಲ್ಲ.
ನಮ್ ಬಾಬಾ
ನಿಮ್ ಸಾಯಿ ಬಾಬಾ, ನಿಮ್ ಬಾಬಾ ಅಂತಲ್ಲ.
ಜಾಸ್ತಿ ನಮ್ಮ ತಾಯಿ.
ಹೋಗ್ತಾ ಅಲ್ಲೇ ದಾರಿಲಿ ಸಾಯಿಬಾಬಾ ದೇವಸ್ಥಾನ ಇತ್ತು. ತುಂಬ ಚೆನ್ನಾಗಿತ್ತು, ತುಂಬ ನೀಟಾಗಿ ಇಟ್ಟಿದ್ರು. ಹುಬ್ಳಿಲಿ ಅಷ್ಟು ಜಾಗ ನೋಡಿದೆ, ಅಷ್ಟು ಗಲೀಜಾಗಿತ್ತು. ಆದರೆ ಈ ದೇವಸ್ಥಾನ ಮಾತ್ರ ತುಂಬ ನೀಟಾಗಿ ಇಟ್ಟಿದ್ರು. ನಂಗಂತೂ ತುಂಬ ಇಷ್ಟ ಆಯಿತು. ಕಡೆಗೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ.
ಪಲ್ಲವಿ ಇಲ್ಲಿ ಅಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
ಒಂದು ಕೆಲವೊಂದು ನರ್ಮದೇಶ್ವರ
ಸಂಕಟ ವಿಮೋಚನ ಹನುಮ, ಸಂಕಟ ವಿಮೋಚನ ಹನುಮ ಇದೆ. ಈಗ ಮನೆಗೆ ಹೋಗಿ ರೆಸ್ಟ್ ತಗೊಂಡು ಹನ್ನೆರಡು ಗಂಟೆ ಟ್ರೈನ್ ಇದೆ, ಹತ್ಬೇಕು. ವಿಡಿಯೋ ಮಾಡು ನಮ್ಮನ್ನು ಸೇರಿ ಹಿಂದಕ್ಕೆ ಹೋಗು.
ಕ್ಲೀನಿಂಗ್ ಮಾಡ್ತಿದ್ರು. ಕ್ಲೀನಿಂಗ್ ಮಾಡ್ತಿರೋದು ಮಿಷಿನ್ದು ತುಂಬ ಸೌಂಡ್ ಬರ್ತಿತ್ತು. ನಾನು ಏನು ಮಾತಾಡ್ತೀನಿ ಅಂತಲೂ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಕೇಳಿಸ್ತಿರ್ಲಿಲ್ಲ, ಅಷ್ಟು ಸೌಂಡ್ ಬರ್ತಿತ್ತು ಅದು. ಏನು ಅಂದ್ಕೋಬೇಡಿ, ತುಂಬ ಸೌಂಡ್ ಬರ್ತಿತ್ತು, ಅದಕ್ಕೆ ನಾನು ವಾಯ್ಸ್ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ಇದೆಲ್ಲ ನೋಡಿಕೊಂಡು ಈಗ ಆಂಟಿಯವ್ರ ಫ್ರೆಂಡ್ ಮನೆಗೆ ಹೋಗ್ಬೇಕು. ಇವರೇ ಆಂಟಿ ಫ್ರೆಂಡು. ಇವ್ರ ಮನೆಗೆ ಹೋಗಿ ನಾವು ಒಂದಿಷ್ಟೊತ್ತು ರೆಸ್ಟ್ ಮಾಡಿ ಆಮೇಲೆ ಟ್ರೈನಿಗೆ ಹೋಗ್ತೀವಿ.
ನರ್ಮದೇಶ್ವರ
ರಾತ್ರಿ ಊಟ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಟ್ರೈನ್ ಇದೆ, ಸೊ ಹನ್ನೆರಡು ಗಂಟೆ ಟ್ರೈನಿಗೆ ಹೋಗ್ಬೇಕು.
ಏನ್ ಸಖತ್ತಾಗಿ ಮಾಡ್ಯಾರಲ್ಲ. ವಿಘ್ನಹರ ಗಣಪತಿ ಶ್ರೀ ಗುರು ದತ್ತಾತ್ರೇಯ ದತ್ತಾತ್ರೇಯ ದ್ವಾರಕ ಮಾಹಿ ಮಂದಿರ.
ದತ್ತಾತ್ರೇಯ.
ಏನಿದು?
ಶಿವಂದು
ಹಾ,
ಶಿವನ ಅಗ್ನಿ ಪರೀಕ್ಷೆ ಮಾಡಿದ್ದು ಸಾಯಿಬಾ ಸಾಯಿಬಾಬಾನ.
ಶಿವನ ಶಿವ ಸಾಯಿಬಾಬನ ಅಗ್ನಿ ಪರೀಕ್ಷೆ ಮಾಡಿದ್ದ?
ಹ್ಮ್ ಅಲ್ಲಿ ಫೋಟೋ ಹಾಕ್ಯಾರಲ್ಲ, ಅವ್ರು ಕೂತಿದ್ದು.
ಹಾ, ಓ, ನಿಜವಾಗ್ಲೂನು ಇಲ್ಲೇ ಇದ್ದಿದ್ದು ಹುಬ್ಳಿನೇನಾ ಸಾಯಿಬಾಬಂದು? ಶಿರಡಿ.
ಅವರು ಶಿರಡಿ ಇಲ್ಲೇ, ಇಲ್ಲಿ ಬಂದು ನೆಲೆಸ್ಯಾರಲ್ಲ, ಇಲ್ಲಿ ಆಸನ ಅವ್ರದ್ದು.
ಹಾ ಹಾ, ಇದು ಅವ್ರು ಬೆಳ ಇದು ಮಾಡಿದ್ದ? ಹಾ, ಅವ್ರು ಏನು ಹಿಂಗಿಟ್ಟಿರಲ್ಲ
ಅವರು ಸಾಮಾನು ದೇವರು
ಬರೋರಿಗೆ.
ಬರೋರ್ಗು ನೋಡ ಅಂದ್ರೆ ಫಲ ಇವ್ ಜಾತ್ರೆಗೆ ಹೋಗ್ತಾವಲ್ಲ.
ಶ್ರೀ ಸಾಯಿಬಾಬಾ ಎನ್ನಲು ಸಕಲ ರೋಗವೂ ವಾಸಿ. ಫೋಟೋನೇ ಚೆನ್ನಾಗೈತೆ. ಮತ್ತೆಲ್ಲೆಲ್ಲ ಇದು ಎಂಟ್ರೆನ್ಸು. ಇದು ರುದ್ರಾಶ್ರಮ ಮಾಡೋದಿಕ್ಕೆ ಮಾಡಿರೋಂಥದ್ದು ಪ್ರಾಜೆಕ್ಟ್ ಅಂತ ಇದು. ಇದು ಇದು ಬಂದು ಎಂಟ್ರೆನ್ಸು ಇಲ್ಲಿಂದ ಬರ್ತಿತ್ತು. ಆಮೇಲೆ ಇಲ್ಲಿ ಎಂಟ್ರೆನ್ಸ್ ಇದೆ ಒಳಗಡೆ. ರುದ್ರಾಶ್ರಮ ಇದು ಪೂರ್ತಿ ಸೋಲಾರ್. ನಾವೆಲ್ಲ ಈ ತರ ಮಾಡಂಗಿಲ್ಲ.
ಹುಬ್ಳಿ ಕಡೆ
ನಾವು ಸಾಂಬಾರ್ ಪುಡಿ ಮಾಡ್ಕೊತೀವಲ್ಲ, ಅದನ್ನೇ ಹಾಕ್ಬಿಡ್ತೀವಿ.
ಹಾ,
ನಾವು ಈ ತರ ಮಸಾಲೆ ಮಾಡ್ಕೊಳ್ಳೋದು ಏನಿಲ್ಲ.
ಇವ್ರು ಖಾರಕ್ಕೆ ಏನ್ ಹಾಕಿಲ್ಲ, ಮಸಾಲೆ ಹಾಕಿದ್ಯಾ?
ಹಾ,
ಅದಕ್ಕೆ ಇದು ನೋಡಿ ರೆಡಿ ಮಾಡ್ಕೊಳ್ಳೋದು. ನಾನು ಎಲ್ಲ ಜೀರಿಗೆ ಎಲ್ಲ ಸೇರ್ಸಿ.
ಏನದು ಜೀರಿಗೆನಾ? ಸಾಂಬಾರ್ ಬೀಜ, ಸಾಂಬಾರ್ ಬೀಜ, ಚಕ್ಕೆ ಎಲ್ಲಾನು ಹುರ್ಕೊಂಬಿಟ್ರಿ. ಈರುಳ್ಳಿನೂ ಹುರ್ಕೋತೀರಾ?
ಹ್ಞೂ, ಹಸಿ ಈರುಳ್ಳಿ ಹಾಕಲ್ಲ ನಾವು.
ಆ ಹುರ್ದ್ಬಿಟ್ಟು,
ಅವು ಒತ್ತುವಂಗ ಹುರಿಬೇಕು.
ಹಾ ಹುರ್ದ್ಬಿಟ್ಟು ಎಲ್ಲಾನು ರುಬ್ತೀರಾ?
ಹಾ, ಎಲ್ಲಾನು ಹಾಕಿ ರುಬ್ಬಿ ಬಿಡೋದು.
ಒಟ್ಟಿಗೆ ಮಟನ್ಗೆ ಹಾಕೋದು. ಮೊದ್ಲೇ ಸಪ್ಪೆ ಬೇಯಿಸ್ಕೊಂಡಿದ್ರ ಮಟನ್, ಮೊದ್ಲೇ ಸಪ್ಪೆ ಬೇಯಿಸ್ಕೊಂಡ್ಬಿಟ್ಟಾರ ಮಟನ್.
ಹಾ ಹಾ,
ಈಗ ಈರುಳ್ಳಿ ಎಲ್ಲಾನು ಹುರ್ಕೋತಾರೆ. ಇದೆಂತದಿದು? ಜೀರಿಗೆ, ಸಾಂಬಾರ್ ಬೀಜ, ಚಕ್ಕೆ, ಲವಂಗ, ಇಷ್ಟೇನಾ? ಕಾಯಿ ರುಬ್ಕೊಂಬಿಟ್ಟಿದ್ದೀರಾ?
ಅದ್ರಾಗ ಹಾಕ್ಬೇಕು ಇದನ್ನ.
ಅದನ್ನು ಹುರಿತೀರಿ ಕಾಯಿನು?
ಇಲ್ಲ, ಇದು ಎಲ್ಲ ಸೇರ್ಸಿ ಅದ್ರಾಗ.
ಹಾ, ರುಬ್ ಅದ್ರ ಜೊತೆಗೆ ಹಾಕಿ ರುಬ್ಬಿಡ್ತೀರ.
ಹ್ಮ್
ಹುಬ್ಳಿ ಸೈಡ್ ಅಡಿಗೆ ನಮಗಂತೂ ಬರಲ್ಲಪ್ಪ. ಅಡಿಗೆ ಕಲಿಬೇಕಂದ್ರೆ ಬೇಕು ಒಂದ್ ತಿಂಗಳು. ಹ್ಮ್ ಈಗ ನಾವು ಸುಮ್ಮನೆ ಕೂತ್ಕೊಳ್ಳೋದು, ರೆಸ್ಟ್ ಮಾಡೋದಷ್ಟೇ. ಅವ್ರು ಊಟ ಕೊಟ್ಟಾಗ ಊಟ ಮಾಡೋದು, ಟ್ರೈನ್ ಹತ್ಕೊಂಡು ಹೋಗೋದು ಅಷ್ಟೇ.
ವಾಸನೆ ಹೆಂಗ್ ಬರ್ತೈತಲ್ಲ ಹಂಗ ಚೆನ್ನಾಗೈತಿ.
ಹಾ
ಹಸಿ
ಹಾ, ಘಮ ಘಮ ಅಂತ ಐತೆ. ಹ್ಮ್ ಈ ಫ್ರೆಂಡು ಫೋನಲ್ಲಿ ಬ್ಯುಸಿ ಆಗೋದು.
ಊಟ ಎಲ್ಲನೂ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಟ್ರೈನ್ ಇತ್ತು ಅಂದ್ಬಿಟ್ಟು ನಾವು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ಸ್ಟೇಷನ್ ಹತ್ರಕ್ಕೆ ಬರೋಷ್ಟೊತ್ತಿಗೆ. ಹತ್ತು ಕಾಲಾಗಿತ್ತು. ಹತ್ತು ಕಾಲಿಗೆ ಬಂದಿದ್ದು. ಹೆಂಗಾರ ಆಗಲಿ, ನಾವು ಬಂದಾಗ ಒನ್ ಅವರ್ ಜಲ್ದಿ ಬಂದಿತ್ತು ಟ್ರೈನು ಅಂತ ಅಂದ್ಬಿಟ್ಟು, ಯಾವುದಕ್ಕೂ ಕನ್ಫರ್ಮೇಷನ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ದು.
ಹಾಗೆ ನಾವು ಸಿ ಬಿ ಟಿ ಮಾರ್ಕೆಟಿಗೆ ಹೋಗಿದ್ದಾಗ ಏನಾಗ್ಬಿಡ್ತು, ವಿಡಿಯೋ ಮಾಡಬೇಕಿತ್ತು, ಬರೀ ಬಳೆ ತಗೊಂಡಿದ್ದು ಮಾತ್ರ ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂದರೆ ಮಳೆ ಜೋರು ಮಳೆ ಒಂದೇ ಸತಿ ಬಂತು, ಎಲ್ಲ ಟಾರ್ಪಲ್ ಮುಚ್ಕೊಂಡ್ಬಿಟ್ಟಿದ್ರು ಅವ್ರವ್ರು ಮಾರೋ ಪ್ರಾಡಕ್ಟ್ ಮೇಲೆ. ಏನು ತಗೊಂಡು ಏನು ಬಿಡಬೇಕು ಅಂತಲೂ ಗೊತ್ತಾಗಲಿಲ್ಲ, ನಾವು ಏನು ತಗೋಬೇಕು ಅಂದದ್ದು ಮರ್ತೋಯ್ತು, ಏನು ತಗೊಳ್ಳೋದಕ್ಕೂ ಕರೆಕ್ಟಾಗಿ ಆಗಲಿಲ್ಲ. ಸೊ ವೀಡಿಯೋ ಅಂತೂ ಮಾಡೋದಕ್ಕಾಗಲಿಲ್ಲ. ಈಗ ಟ್ರೈನ್ ಹತ್ತಬೇಕು ಅಂತ ಅಂದ್ಬಿಟ್ಟು ನಾವು ಬಂದಿದ್ದೀವಿ ರೈಲ್ವೆ ಸ್ಟೇಷನ್ಗೆ. ಹಾಗೆ ಸುಮ್ಮನೆ ಇನ್ನೂ ಟೈಮ್ ಇತ್ತಲ್ಲ, ಒಂದು ರೌಂಡ್ ಹಿಂಗೆ ನೋಡ್ಕೊಂಡು ಟ್ರೈನ್ ಯಾವ ಪ್ಲ್ಯಾಟ್ಫಾರ್ಮು ಯಾವ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿದ್ರಲ್ಲ, ಆ ಪ್ಲ್ಯಾಟ್ಫಾರ್ಮಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಒಂದು ರೌಂಡ್ ಹಾಕ್ತಾಯಿದ್ದು.
ಇದು ದುರ್ಗಾ ಟೆಂಪಲ್, ಇದು ಪಟ್ಟದಕಲ್ಲು ಟೆಂಪಲ್ ಕಾಂಪ್ಲೆಕ್ಸ್. ಕೆತ್ತಿರೋದು ಗೋಡೆ ಮೇಲೆ ಎಷ್ಟು ಚೆನ್ನಾಗಿ ಇದ್ ಮಾಡ್ಯಾರೆ. ಲಕ್ಷ್ಮೀ ನರಸಿಂಹ ಸ್ಟ್ಯಾಚ್ಯೂ ಹಂಪಿ, ಹಂಪಿದದು.
ಅವ್ರ ಮಗಲ್ ಸೆಲ್ಫಿ ತಗೋತಾರ.
ಗೊಂಬೆಗಳು ಅಲ್ಲಿ ಫೋಟೋ ತಕೋತಾರ ಅವ್ರು.
ನಡ್ರಿ ಮುಂದೆ ನಡ್ರಿ. ಇದು ಬೇರೆದು. ಇದು ಸಖತ್ತಾಗೈತೆ ಅಲ್ವಾ? ಸೆವೆನ್ ಚಕ್ರಾಸ್ ಇದು ಸಖತ್ತಾಗೈತೆ ಇದು. ಅಷ್ಟೇ. ನಾವು ಹನ್ನೆರಡು ಗಂಟೆದು ಟಿಕೆಟ್ ತಗೊಂಡಿದೀವಿ. ಯಾಕೆಂದ್ರೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಟಿಕೆಟ್ ತಗೊಂಡಿದೀವಿ. ಹತ್ತೂವರೆಗೆ ಒಂದಿತ್ತು, ಬಟ್ ಆದ್ರೆ ನಾವು ತಿಪ್ಟೂರಿಗೆ ಹೋದಾಗ ಬಸ್ ಸಿಗ್ಬೇಕಲ್ಲ, ಅದಕ್ಕೋಸ್ಕರ ನಾವು ಹನ್ನೆರಡು ಗಂಟೆಗೆ ಹತ್ತಿರ ಆರು ಗಂಟೆಗೆ ಹೋಗಿ ತಿಪ್ಟೂರಲ್ಲಿ ಇಳ್ಕೋತೀವಿ. ಆ ತರ ಟಿಕೆಟ್ ತಗೊಂಡಿದ್ವಿ. ಈಗ ಇಲ್ಲಿ ಇಳಿ ಇಳಿ ಕಿವಿ ಕಿತ್ತೋಯ್ತು. ಇದ್ರೊಳಗೆ ಯಾರು ಇಲ್ಲ, ಅದ್ರೊಳಗೆ ಯಾರು ಕಾಣಿಸ್ತಾನೆ ಇಲ್ಲ. ಡ್ರೈವರ್
ಆ ಕಡೆ ಮುಂದಿಂದ ಎಂದ ಬರ್ತಾನೆ.
ಬಂದು
ಹಿಂದ್ಗಡೆ ಇದೆಯಲ್ಲ ಇಂಜನ, ಅದ್ರಲ್ಲಿ ಅವನೇ.
ಓ ಡ್ರೈವರ್ ಇದಾರೆ ಇದ್ರೊಳಗೆ, ಅವರೇ ಇದ್ರೊಳಗೆ ಅವರೇ ಇದ್ರೊಳಗೆ ಕಾಣಿಸ್ತಾ ಇಲ್ಲ. ಆದ್ರೆ
ಈಗ ಹನ್ನೆರಡು ಗಂಟೆ ಟ್ರೈನ್ ಬಂತು, ನಾವು ಹತ್ಕೊಂಡಿದ್ದೀವಿ. ಹತ್ಬಿಟ್ಟು ತಿಪ್ಟೂರಿಗೆ ಹೋಗಿ ಇಳಿಯೋ ಅಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ. ಅಲ್ಲಿಗೆ ಸರಿ ಹೋಗುತ್ತೆ ನಮಗೆ. ಆರು ಗಂಟೆದೊಂದು ಮೈಸೂರು ಗಾಡಿ ಸಿಗುತ್ತೆ, ಕರೆಕ್ಟಾಗಿ ನಮ್ಮ ಊರಿಗೆ ಹೋಗಿ ಇಳಿಯೋದಕ್ಕೆ ಸರಿ ಹೋಗುತ್ತೆ. ಸೊ ಹತ್ತಿದ್ದಾಯಿತು, ಒಂದಿಷ್ಟು ಹೊತ್ತು ಮಲಗಿದ್ದು ಆಮೇಲೆ ಎದ್ದೇಳೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಮನಿಕೊಂಡು ನಾನು ಮಲ್ಕೊಂಬಿಟ್ಟು, ಆಂಟಿನೂ ಮನಿಕೊಂಡ್ರು, ಅಂಕಲ್ ಮಾತ್ರ ಮಲಗಿರಲಿಲ್ಲ. ನಾವು ಮೂರು ಜನನೂ ಅಂಕಲ್ ಕೈಲೇ ಬ್ಯಾಗ್ ಕೊಟ್ಬಿಟ್ಟು ಚೆನ್ನಾಗಿ ನಿದ್ದೆ ಹೊಡೆದಿದ್ದೀವಿ. ಗಂಟೆ ಆಗೋಯ್ತು. ಚಿತ್ರ ಮಾಡಿ
ಬರೋ ಏಳು ಗಂಟೆ ಟ್ರೈನು ತಿಪಟೂರಿಗೆ.
ಹಿಡ್ಕೊ. ಟ್ರೈನು ತಿಪಟೂರಿಗೆ ಕರೆಕ್ಟಾಗಿ ಆರು ಗಂಟೆಗೆ ಬಂತು. ಕರೆಕ್ಟಾಗಿ ಆರು ಗಂಟೆಗೆ ಬಂದು ಅಲ್ಲಿಂದ ತಿಪಟೂರು ಬಸ್ ಸ್ಟ್ಯಾಂಡ್ ಇದು ಬಸ್ ಅಲ್ಲಿಂದ ನುಗ್ಗೇಳಿಗೆ ಏಳು ಗಂಟೆಗೆ ಬಂದು ಕರೆಕ್ಟಾಗಿ ಮನೆಗೆ ಬರೋ ಅಷ್ಟೊತ್ತಿಗೆ ಏಳು ಕಾಲು. ಅಲ್ಲಿಂದ ಬಂದು ಕುತ್ಕೊಂಡೇ ಇಲ್ಲ, ಈಗಲೇ ಕುತ್ಕೊಂಡಿದ್ದು. ಚಿತ್ರಾನ್ನ ಮಾಡಿ, ಉಸಿರು ಕಟ್ಟಿ ಮಾಡಿ ಮಾಡಿ ಅಲ್ಲೇ ತಿಂಡಿ ತಿಂದು ಅಲ್ಲೇ ಈಗ ಎಂಟೂವರೆ. ಇನ್ನು ಕಳಿಸ್ಬಿಟ್ಟು ಸ್ಕೂಲಿಗೆ ಒಂದಿಷ್ಟೊತ್ತು ರೆಸ್ಟ್ ಮಾಡಬೇಕು, ನಿದ್ದೆ ಮಾಡಬೇಕು. ಒಂದಿಷ್ಟೊತ್ತು ನಿದ್ದೆ ಮೇಲೆ ಎದ್ದು ಸಣ್ಣ ಪುಟ್ಟ ಮನೆ ಮನೇಲಿ ಕೆಲಸ ಇದ್ದೇ ಇದ್ದೇ. ಹೊರಗಡೆ ಹೋಗಿ ಬಂದ ಮೇಲೆ ಈಗಲೂ ಕಸ ಗುಡಿಸಿದ್ದೀನಿ, ಕ್ಲೀನಾಗಿದೆ ಮನೆ. ಈಗ ಒಂದಿಷ್ಟೊತ್ತು ಮನಗಿದ್ದು ಎದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಮಿಕ್ಕಿದ್ದು. ಹೊರಡ್ತಾವನೆ ಇನ್ನೇನು ಒಂಬತ್ತು ಗಂಟೆಗೆ ವ್ಯಾನ್ ಬರುತ್ತೆ ಅಲ್ವೇ ಚಿನ್ನಿ? ಒಂಬತ್ತು ಗಂಟೆ ಒಂಬತ್ತು ಕಾಲು ಆಲೆ ಶೂ ಇಕ್ಕೊಂಡು ರೆಡಿ ಆಯ್ತವನೆ. ಚೆನ್ನಾಯ್ತಾ? ಅರ್ಜೆಂಟಲ್ಲಿ ಮಾಡಿಬಿಟ್ಟೆ ಚಿತ್ರಾನ್ನ. ಚಿತ್ರಾನ್ನ ಅಂದರೆ ಜಲ್ದಿ ಆಗ್ಬಿಡುತ್ತೆ, ಬೇರೆ ತಿಂಡಿ ಆದರೆ ಹಿಂಸೆ ಆಗ್ಬಿಡುತ್ತೆ ಅಂತ. ಇದ್ದ ಇನ್ನು ಮತ್ತೆ ಎಲ್ಲಿ ಬಿಟ್ಟೋಯ್ತೀನಿ ಅಂತ ಬಾಲ ಇಟ್ಕೊಂಡು ಓಡಾಡ್ತಾವನೆ ಅಲ್ವೇನು ಚಿನ್ನಿ?
ಚಿತ್ರಾನ್ನ ಚೆಲ್ತು.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನೇನು ತರಕ್ಕೆ ಹೋಗಲಿಲ್ಲ, ಜಾಸ್ತಿ ಏನು ತಂದೂ ಇಲ್ಲ. ಮಕ್ಕಳಿಗೆ ಎರಡು ಬಾಟ್ರ್ ವಾಟರ್ ಬಾಟ್ಲು ಅಲ್ವೇನು ಚಿನ್ನಿ? ಹ್ಞೂ ಅಷ್ಟೇ, ಎರಡು ವಾಟ್ರ್ ಬಾಟ್ಲು, ನಂಗೊಂದು ಸ್ವೆಟ್ರು, ನಮ್ಮ ಮನೆಗೆ ಒಂದು ಟೀ ಶರ್ಟ್ ಅಷ್ಟೇ. ಏನು ತರಲಿಲ್ಲ ನಾನು. ಸುಮ್ಮನೆ ಮನೇಲಿ ಇದ್ದಿದ್ದು ಬೇಜಾರಾಯ್ತಲ್ಲ ಅಂತ ಅಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ. ಇವ್ರನ್ನ ಕರ್ಕೊಂಡೋಗಿ ಆಯ್ತಿರಲಿಲ್ಲ, ಇವನು ಸಿಕ್ಕಾಪಟ್ಟೆ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತೀರೋ, ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಲ್ಲಿ ನಾನು ಮಾಡೋವಂಥ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Take care, bye.